ನಮಸ್ಕಾರ darshan ಫ್ಯಾನ್ಸ್. ಹಿಂಗೆ Upparpet police station. We have intimated the police. 23ನೇ ತಾರೀಕು ಅಂದ್ರೆ ಬುಧವಾರ darshan ಪರವಾಗಿ ಪ್ರೊಟೆಸ್ಟ್ ಮಾಡಲು police ಇಂಟಿಮೇಟ್ ಮಾಡಿದೀವಿ. ಪಾಸಿಟಿವ್ ರಿಪ್ಲೈ ಕೊಟ್ಟಿದ್ದಾರೆ. Hopefully it is accepted. ಅವರು ಅಪ್ರೂವ್ ಮಾಡಿದ್ದಾರೆ. ಒಂದು 5,000 ಜನಕ್ಕೆ ಅಂತ ಹೇಳಿದೀವಿ. Okay, I am standing near the Upparpet police station. Okay, ಯಾರ್ಯಾರು darshan ಅಭಿಮಾನಿಗಳಿದ್ದಾರೋ ದಯಮಾಡಿ ಬನ್ನಿ, ನಮ್ಮ ಕೈಲಾಗಿದ್ದು ಪ್ರೊಟೆಸ್ಟ್ ಮಾಡೋಣ. ಮಿಕ್ಕಿದ್ದು ಮೇಲಿರುವ ಭಗವಂತನಿಗೆ ಬಿಟ್ಟಿದ್ದು. ಪ್ರಾಮಾಣಿಕ ಪ್ರಯತ್ನ ಮಾಡೋಣ. Okay, and this is a letter. ನಮಸ್ಕಾರ darshan ಫ್ಯಾನ್ಸ್. ಹಿಂಗೆ Upparpet police station. We have intimated the police. 23ನೇ ತಾರೀಕು ಅಂದ್ರೆ ಬುಧವಾರ darshan ಪರವಾಗಿ ಪ್ರೊಟೆಸ್ಟ್ ಮಾಡಲು police ಇಂಟಿಮೇಟ್ ಮಾಡಿದೀವಿ. ಪಾಸಿಟಿವ್ ರಿಪ್ಲೈ ಕೊಟ್ಟಿದ್ದಾರೆ. Hopefully it is accepted. ಅವರು ಅಪ್ರೂವ್ ಮಾಡಿದ್ದಾರೆ. ಒಂದು 5,000 ಜನಕ್ಕೆ ಅಂತ ಹೇಳಿದೀವಿ. Okay, I am standing near the Upparpet police station. Okay, ಯಾರ್ಯಾರು darshan ಅಭಿಮಾನಿಗಳಿದ್ದಾರೋ ದಯಮಾಡಿ ಬನ್ನಿ, ನಮ್ಮ ಕೈಲಾಗಿದ್ದು ಪ್ರೊಟೆಸ್ಟ್ ಮಾಡೋಣ. ಮಿಕ್ಕಿದ್ದು ಮೇಲಿರುವ ಭಗವಂತನಿಗೆ ಬಿಟ್ಟಿದ್ದು. ಪ್ರಾಮಾಣಿಕ ಪ್ರಯತ್ನ ಮಾಡೋಣ. Okay, and this is a letter. Okay, thank you. ನಮಸ್ಕಾರ darshan ಫ್ಯಾನ್ಸ್. ಹಿಂಗೆ Upparpet police station. We have intimated the police. 23ನೇ ತಾರೀಕು ಅಂದ್ರೆ ಬುಧವಾರ darshan ಪರವಾಗಿ ಪ್ರೊಟೆಸ್ಟ್ ಮಾಡಲು police ಇಂಟಿಮೇಟ್ ಮಾಡಿದೀವಿ. ಪಾಸಿಟಿವ್ ರಿಪ್ಲೈ ಕೊಟ್ಟಿದ್ದಾರೆ. Hopefully it is accepted. ಅವರು ಅಪ್ರೂವ್ ಮಾಡಿದ್ದಾರೆ. ಒಂದು 5,000 ಜನಕ್ಕೆ ಅಂತ ಹೇಳಿದೀವಿ. Okay, I am standing near the Upparpet police station. Okay, ಯಾರ್ಯಾರು darshan ಅಭಿಮಾನಿಗಳಿದ್ದಾರೋ ದಯಮಾಡಿ ಬನ್ನಿ, ನಮ್ಮ ಕೈಲಾಗಿದ್ದು ಪ್ರೊಟೆಸ್ಟ್ ಮಾಡೋಣ. ಮಿಕ್ಕಿದ್ದು ಮೇಲಿರುವ ಭಗವಂತನಿಗೆ ಬಿಟ್ಟಿದ್ದು. ಪ್ರಾಮಾಣಿಕ ಪ್ರಯತ್ನ ಮಾಡೋಣ. Okay, and this is a letter. Okay, thank you. ನಮಸ್ಕಾರ darshan ಫ್ಯಾನ್ಸ್. ಹಿಂಗೆ Upparpet police station. We have intimated the police. 23ನೇ ತಾರೀಕು ಅಂದ್ರೆ ಬುಧವಾರ darshan ಪರವಾಗಿ ಪ್ರೊಟೆಸ್ಟ್ ಮಾಡಲು police ಇಂಟಿಮೇಟ್ ಮಾಡಿದೀವಿ. ಪಾಸಿಟಿವ್ ರಿಪ್ಲೈ ಕೊಟ್ಟಿದ್ದಾರೆ. Hopefully it is accepted. ಅವರು ಅಪ್ರೂವ್ ಮಾಡಿದ್ದಾರೆ. ಒಂದು 5,000 ಜನಕ್ಕೆ ಅಂತ ಹೇಳಿದೀವಿ. Okay, I am standing.